Hello guys, India versus Sri Lanka ಕೊನೆಯ O D I ಪಂದ್ಯಕ್ಕೆ ಹೊಸ ತಂಡ ಪ್ರಕಟಿಸಿತು ಬಿಸಿಸಿಐ. ಹೀಗಿದೆ ನೋಡಿ ಹೊಸ ಪ್ಲೇಯಿಂಗ್ ಎಲೆವೆನ್. ಅದರ ಥರ್ಡ್ O D I ಪಂದ್ಯಕ್ಕೆ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವೆನ್ ಯಾವ ಥರ ಇದೆ, ಯಾವೆಲ್ಲ ಬದಲಾವಣೆ ನಮ್ಮ ತಂಡದಲ್ಲಿ ಆಗಲಿದೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಥರ್ಡ್ O D I ಪಂದ್ಯದಲ್ಲಿ ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ನಾಳೆ ಭಾರತ ವರ್ಸಸ್ ಶ್ರೀಲಂಕಾ ನಡುವಿನ ಥರ್ಡ್ O D I ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯ ಟೀಮ್ ಇಂಡಿಯಾಗೆ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಪಂದ್ಯಕ್ಕೆ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಯಾವ ಥರ ಇರಲಿದೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಎಂದಿನಂತೆ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಇದ್ದರೆ, ಇನ್ನು ಅವರ ಜೊತೆ ಶುಭ್ಮನ್ ಗಿಲ್ ಇರಲಿದ್ದಾರೆ. ನಂಬರ್ ತ್ರೀಲಿ Virat kohli ಇದ್ದರೆ, ನಂಬರ್ ಫೋರ್ ರಿಯಾನ್ ಪರಾಗ್ ಅವರು ಬರುವ ಸಾಧ್ಯತೆ ಇದೆ. ಆದರೆ ಕೆ ಎಲ್ ರಾಹುಲ್ ಅವರ ಜಾಗಕ್ಕೆ ರಿಯಾನ್ ಪರಾಗ್ ಆಡ್ಬೋದು. ನಂಬರ್ ಫೈವ್ ಎಂದಿನಂತೆ ರಿಷಬ್ ಪಂತ್ ನಮ್ಮ ತಂಡಕ್ಕೆ ಮತ್ತೆ ಕಮ್ಬ್ಯಾಕ್ ಮಾಡಲಿದ್ದಾರೆ. ಆದರೆ ಇಲ್ಲಿ ಶ್ರೇಯಸ್ ಅಯ್ಯರ್ ತಂಡದಿಂದ ಹೊರಹೋಗುವ ಸಾಧ್ಯತೆ ಇದೆ. ನಂಬರ್ ಸಿಕ್ಸಲ್ಲಿ ಶಿವಮ್ ದುಬೆ ಇದ್ದರೆ, ನಂಬರ್ ಸೆವೆನಲ್ಲಿ ಅಕ್ಷರ್ ಪಟೇಲ್, ನಂಬರ್ ಏಯ್ಟಲ್ಲಿ ವಾಷಿಂಗ್ಟನ್ ಸುಂದರ್ ಇದ್ದರೆ, ನಂಬರ್ ನೈನ್ ಕುಲ್ದೀಪ್ ಯಾದವ್, ನಂಬರ್ ಟೆನ್ನಲ್ಲಿ ಒಂದು ಬದಲಾವಣೆ ಆಗ್ಬೋದು. ಇನ್ನು ಅರ್ಷದೀಪ್ ಸಿಂಗ್ ಅಥವಾ ಹರ್ಷಿತ್ ರಾಣಾ ಈ ಇಬ್ಬರಲ್ಲಿ ಒಬ್ಬರು ನಮ್ಮ ತಂಡಕ್ಕೆ ಬರ್ಬೋದು. ಆದರೆ ಹರ್ಷಿತ್ ರಾಣಾ ಅವರು ಡೆಬ್ಯೂ ಮಾಡುವ ಸಾಧ್ಯತೆ ಕೂಡ ಹೆಚ್ಚಿದೆ. ನಂಬರ್ ಲೆವೆನ್ನಲ್ಲಿ ಎಂದಿನಂತೆ ಸಿರಾಜ್ ನಮ್ಮ ತಂಡಕ್ಕೆ ಇರಲಿದ್ದಾರೆ. ಇದು ಏನಪ್ಪ ಅಂದರೆ team India playing eleven. But changes ಎರಡೂ ಪಂದ್ಯಗಳಲ್ಲಿ ಆಗಿಲ್ಲ. ಬಟ್ ಮೂರನೇ ಪಂದ್ಯದಲ್ಲಿ ಈ ಒಂದು ಚೇಂಜ್ ಆದರೆ ಟೀಮ್ ಇಂಡಿಯಾ ಗೆಲ್ಲೋದು ಪಕ್ಕಾ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಇದೇ ಥರ ಫಾಲೋ ಮಾಡ್ತಾ ಬನ್ನಿ. Thank you.